ಹಾಯ್ ಹೆಲೋ ಗುಡ್ ಮಾರ್ನಿಂಗ್ ಅಂದ್ರೆ
Hi guys, good morning.
ಅಲ್ಲ, ಎಲ್ಲ ಒಟ್ಟಿಗೆ.
Hi guys, good morning.
ಪಾಪ ನೀನ್ ಹೇಳು ಗುಡ್.
Hi auntie, good morning.
ಯಾವ ತಲೆ ಹೇಳ್ದೆ?
కాబట్టి ಗುಡ್ ಮಾರ್ನಿಂಗ್.
Auntie,
ಹಿಂದಕ್ ಬಾ, ಕ್ಯಾನ್ಸಲ್, ಹಿಂದಕ್ ಬಾ.
ಇರೋದೇ ಕೊಡ್ಬಿಡಿ.
ಹಾ, ಇವಾಗ ಹೇಳು, ಇವಾಗ ಹೇಳು. ಹ್ಮ್ ಆಯ್ ಆಯ್ ಇಲ್ಲೋಡಲ್ಲಿ ಹೇಳು, ಗುಡ್ morning ಹೇಳು.
Auntie, good morning. I, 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 I,
hmm hi hi good morning. ಮುಚ್ಚು bye. Hi hello good morning, welcome back to my YouTube channel.
ನಿನ್ನ ನಾನು ನಿನ್ನ ಕೈ ಕಂಡೆ ಬೀಳ್ತಟ್ಟ. ನಾನು ನಿಮ್ಮ
ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ.
ನಾನು ನಿಮ್ಮ ಕಾವ್ಯಗೌಡ.
ಮುಂದೆ.
ನಿನ್ನೆ ಎಲ್ಲ ಆರತಿ ಅದು ಇದು ಓಡಾಟ ಎಲ್ಲ ಮುಗಿದ ನಂತರ ಫುಲ್ಲು ಸುಸ್ತಾಗಿತ್ತು ನಮಗೂ ಕೂಡ. ಸ್ವಲ್ಪ ಬೆಳಗ್ಗೆ ಎದ್ದರೆ ಫುಲ್ ಎಲ್ಲ ಆರಂಭ ನೋಡ್ತಾ ಇರ್ಬೋದು ನಮ್ಮ ಮನೇಲಿ ಯಾವ ರೀತಿ ನಡೀತಾ ಇದೆ ಕೆಲಸಗಳು, ಯಾವ ರೀತಿ ಹರಡಿದೆ ಅಂತ. ಸೊ ಎಲ್ಲ ಆರಂಭ ನಡೀತಾ ಇತ್ತು. ಅಂದರೆ ಇವತ್ತೆಲ್ಲ ಸ್ವಲ್ಪ ಕೆಲಸ ಮಾಡೋಕ್ಕೆ ಜೆ ಸಿ ಬಿ ಹಾಗೆ ಗಂಡಾಳುಗಳು ಟ್ಯಾಕ್ಟ್ರಿ ಎಲ್ಲ ಬರ್ತಾ ಇದೆ. ಹಾಗಾಗಿ ಬೆಳಗ್ಗೆ ಜೊತೆಗೆ ನಮ್ಮ ಮನೆಯಲ್ಲಿ ಕೂಡ ಸ್ವಲ್ಪ ಮಂದಿ ಜಾಸ್ತಿನೇ ಇದ್ದೀವಲ್ವ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಅಡುಗೆ ಮಾಡಬೇಕು. ಬೆಳಗ್ಗೆ ಬೆಳಗ್ಗೆ ಏನು ತಿಂಡಿ ಮಾಡ್ತಾ ಇಲ್ಲ, ಏಕೆಂದರೆ ಅದೇ ಬರ್ತಾ ಇದ್ದಾರೆ ಗಂಡಾಳು ಅವರೆಲ್ಲನೂ ಬರ್ತಾರೆ ಅಂದ್ಕೊಂಡು ಅವ್ರಿಗೂ ಸ್ವಲ್ಪ ಅಂದರೆ ಬೆಳಗ್ಗೆ ಬೆಳಗ್ಗೆ ತಿಂಡಿ ತಿಂದರೆ ಆಗಲ್ಲ, ಮಧ್ಯಾಹ್ನ ಕಡೆಗೆ ಏನಾರು ಮಾಡ್ಕೊಳ್ಳೋದು. ಇವಾಗ ಬೆಳಗ್ಗೆ ಎಲ್ಲರಿಗೂ ಸೇರಿ ಮುದ್ದೆ ಸಾಂಬಾರನ್ನ ಮಾಡೋದು ಅಂತ ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದಾರೆ. ನೋಡ್ತಾ ಇರ್ಬೋದು ಸಾಂಬಾರಿಗೆ ಮತ್ತು ಏನು ಮುದ್ದೆಗೆ ಎಲ್ಲನೂ ರೆಡಿ ಮಾಡಬೇಕಲ್ವ, ಹಾಗಾಗಿ ಸಾಂಬಾರಿಗೆಲ್ಲ ಹೆಚ್ಚಿಟ್ಕೊಳ್ಳೋದೆಲ್ಲ ಹೆಚ್ಚಿಟ್ಕೊಳ್ತಾ ಇದ್ದಾರೆ, ಸೊಪ್ಪೆಲ್ಲ ಸೋಸ್ಕೊಳ್ತಾ ಇದ್ದಾರೆ. ಸೊ ನಮ್ಮ ಅಕ್ಕನೂ ಬಂದಿದ್ಲಲ್ವ ಆರತಿಗೆ, ಅವರು ಕೂಡ ಇದ್ದರು. ಹಾಗಾಗಿ ನಮ್ಮಮ್ಮ ನಮ್ಮ ಅಕ್ಕ ಇಬ್ಬರು ಸೇರಿಕೊಂಡು ಸಾಂಬಾರೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಈಗ ಇನ್ನೇನು ನಮ್ಮಮ್ಮ ಸಾಂಬಾರನ್ನೆಲ್ಲ ಮಸ್ಕೊಳ್ತಾ ಇದ್ದಾರೆ. ಸೊ ಇದು ಎಲ್ಲ ಆದಮೇಲೆ ಈಗ ಮುದ್ದೆ ಕೂಡ ರೆಡಿ ಮಾಡ್ಕೊಳ್ಬೇಕು. ನಾನು ಕೂಡ ಆಗ್ತಾನೆ ಎದ್ದೇಳ್ತಾ ಇದ್ದೆ. ನಮ್ಮ ಪಾಪು ಬೇರೆ ಇದ್ದಾನಲ್ವ, ನಮ್ಮ ಪಾಪುನೂ ನಮ್ಮ ಧ್ರುವಂತ ಇಬ್ಬರು ಒಟ್ಟಿಗೆ ಸೇರಿಕೊಂಡ್ರೆ ಅವ್ರನ್ನ ಹಿಡಿಯೋದೇ ಒಂದು ದೊಡ್ಡ ತಲೆನೋವು ಅಂತಲೇ ಹೇಳ್ಬೋದು. ಅದರಲ್ಲೂ ಈಗೆಲ್ಲ ನಮ್ಮದು ಕಿಚನ್ ಐಟಮ್ಸ್ ಎಲ್ಲ ಕೆಳ ಕೆಳ ಕೆಳಗೆ ಇರೋದ್ರಿಂದ ಅವನನ್ನು ಇಟ್ಕೊಳ್ಳೋದು ತುಂಬಾ ಕಷ್ಟ. ಗ್ಯಾಸ್ ಇರುತ್ತೆ, ಅದು ಇದು ಎಲ್ಲ ಇರುತ್ತೆ, ಪಾತ್ರೆ ಎಲ್ಲ ಇರುತ್ತೆ. ಅವನೇನಿಲ್ಲ ಕೈಗೆ ಸಿಕ್ಕಿದ್ರೆ ಎಲ್ಲ ಉಡೀಸ್ ಮಾಡೋಕೆ ಬಿಡ್ತಾನೆ. ಹಾಗಾಗಿ ಅವನ್ನ ಅಲ್ಲೇ ಆಟ ಆಡಿಸ್ಕೊಂಡು ಅವನ್ನ ನೋಡಿಕೊಂಡು ಅಲ್ಲೇ ಇದ್ವಿ. ಅವರು ಅಡುಗೆ ಕೆಲಸ ಮಾಡ್ತಾಯಿದ್ರು, ಸಾಂಬಾರೆಲ್ಲ ರೆಡಿ ಮಾಡಿಕೊಂಡು ಮುದ್ದೆಗೆಲ್ಲ ಇಡ್ತಾಯಿದ್ರು.
ಹ್ಮ್
ಅಷ್ಟರಲ್ಲಿ ನೋಡ್ತಾ ಇರ್ಬೋದು ಬೆಳ ಬೆಳಗ್ಗೆನೇ ಎಲ್ಲನೂ ಬಂದಿತ್ತು, ಅಂದರೆ ಗಾಡಿ ಎಲ್ಲ ಬಂದಿತ್ತು, ಕೆಲಸ ಇತ್ತು ಅಂತ ಹೇಳಿದ್ನಲ್ವ. ಹಾಗಾಗಿ ಎಲ್ಲನೂ ಜೆ ಸಿ ಬಿ ಕೂಡ ಬರೋದಿದೆ, ಅದು ಕೂಡ ಕೆಲಸ ನಡೀತಾ ಇದೆ.
ರಿವರ್ಸ್ ಆಗಲ್ಲ.
ಹಾಗಾಗಿ ಈಗ ಒಳಗಡೆ ಬಂದರೆ ಇಲ್ಲಿ ಮುದ್ದೆ ಕೂಡ ನೋಡ್ತಾ ಇರ್ಬೋದು, ಆಲ್ರೆಡಿ ಮುದ್ದೆಗೆ ಹಿಟ್ಟಾಕಿ ಕುದೀತಾ ಇದೆ. ಕುದಿ ಕುದಿಲಿಕ್ಕೆ ಸ್ಟಾರ್ಟ್ ಆಗಿದೆ. ಈಗ ಮುದ್ದೆ ಕೂಡ ರೆಡಿ ಮಾಡ್ಕೊಳ್ಬೇಕು. ಸೊ ಇನ್ಮೇಲೆ ನಮ್ಮ ಮನೇಲಿ ಕೆಲಸಗಳು ಜಾಸ್ತಿ ಇದ್ದೇ ಇರುತ್ತೆ ಅಂತಲೇ ಹೇಳ್ಬೋದು. ಅದಲ್ಲದಂತೆ ಈಗ ಲೇಬರ್ಸ್ಗಳು ಬರ್ತಾರಲ್ಲ, ಅವರು ಹೆಂಗೆ ಅಂದರೆ ಕೆಲವೊಬ್ಬರು ತಿಂಡಿ ಬೇಕು ಅಂತ ಅನ್ನೋರು ಇರ್ತಾರೆ, ಕೆಲವೊಬ್ಬರು ಮುದ್ದೆ ಬೇಕು ಅನ್ನೋರು ಇರ್ತಾರೆ. ಕೆಲ ಅಂದರೆ ಅದೇ ತಿಂಡಿ ಬೇಕಾ ಮುದ್ದೆ ಬೇಕಾ ಅಂದರೆ ಕೆಲವೊಬ್ಬರು ಅದೇ ಬೇಡ ಮುದ್ದೆ ಬೇಕು ಅಕ್ಕ, ಅಂದರೆ ಬಿಸಿಲಲ್ಲಿ ಕೆಲಸ ಮಾಡೋಕ್ಕಾಗಲ್ಲ ತಿಂಡಿ ತಿಂದು ಅಂತ ಹೇಳೋರು ಇರ್ತಾರೆ. ಅಂದರೆ ಕೆ ಸ್ವಲ್ಪ ಯೂತ್ಸ್ ಅಂತವ್ರು ಇರ್ತಾರಲ್ವ, ಅವರು ಸ್ವಲ್ಪ ತಿಂಡಿ ಕೇಳ್ತಾರೆ. ಮಿಕ್ಕಿದವರೆಲ್ಲ ಅಂಕಲ್ ಥರ ಇರೋರೆಲ್ಲ ಸ್ವಲ್ಪ ಮುದ್ದೆ ಗಟ್ಟಿ ಇರುತ್ತೆ ಊಟ ಮಾಡಿ ಕೆಲಸ ಮಾಡೋಕ್ಕೆ ಅನ್ನೋ ಥರ ಕೇಳ್ತಾರೆ. ಸೊ ಅದೇ ರೀತಿ ಈಗ ಬಿಸಿ ಬಿಸಿ ರಾಗಿ ಬಾಲ್ಸ್ಗಳೆಲ್ಲ ರೆಡಿ ಆಗ್ತಾಯಿದೆ. ಅಮ್ಮ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಧ್ರುವ ಮತ್ತು ನಮ್ಮ ಪಾಪು ಇಬ್ಬರು ಒಟ್ಟಿಗೆ ಸೇರಿಬಿಟ್ರೆ ಹಬ್ಬ ಅಂತಲೇ ಹೇಳ್ಬೋದು. ಅವ್ರು ನೋಡ್ಕೊಳ್ಳೋರಿಗೆ ಮಾರಿ ಹಬ್ಬ ಬಿಟ್ಟೋಗುತ್ತೆ, ಅಷ್ಟು ಟಾರ್ಚರ್ ಕೊಡ್ತಾರೆ. ಇಲ್ಲೇ ಆಗಿರ್ಬೋದು ಎಷ್ಟು ಓಡಾಡ್ತಾರೆ, ಎಷ್ಟು ಅದು ಮಾಡಬೇಡ ಅಂದಿದ್ದೇ ಮಾಡ್ತಾರೆ. ಇಬ್ಬರು ಒಬ್ಬರು ಮಾಡೋದನ್ನ ಒಬ್ಬರು ಅದನ್ನೇ ಅದನ್ನೇ ಮಾಡ್ತಾ ಇರ್ತಾರೆ. ಇವ್ನು ಮಾಡ್ದಂತ ನಾನು ಮಾಡ್ತೀನಿ, ನಾನು ಮಾಡ್ದಂತ ಅವ್ನು ಮಾಡ್ತಾನೆ, ಆ ಥರ ಮಾಡ್ತಾನೆ ಇರ್ತಾರೆ. ಸೊ ಈಗ ನೋಡ್ತಾ ಇರ್ಬೋದು ಫೈನಲ್ ಆಗಿ ರಾಗಿ ಬಾಲ್ಸ್ ಎಲ್ಲ ರೆಡಿಯಾಗಿದೆ. ಸಾಂಬಾರು ಕೂಡ ಇನ್ನೇನು ರೆಡಿಯಾಗಿದೆ, ರೈಸ್ ಇನ್ನೇನು ಆಲ್ರೆಡಿ ಆಗಿದೆ. ಸೊ ಈಗ ಅವ್ರಿಗೆಲ್ರಿಗೂ ಊಟ, ನಾವು ಕೂಡ ಊಟ ಮಾಡಬೇಕು. ಇಲ್ಲಿ ನಾವೆಲ್ಲ ಊಟ ಮಾಡಿಕೊಂಡು ಈಗ ಎಲ್ಲರೂ ಇದ್ವಿ ಅಲ್ವಾ, ಚಿಕನ್ ಮಾಡೇ ಇರಲಿಲ್ಲ ಲಾಸ್ಟ್ ಯಾವಾಗ ಅಂದರೆ ನಾವು ದೇವರಿಗೆ ಹರಕೆ ಮಾಡ್ಕೊಂಡಿದ್ವಿ, ಬು ಭೂತಪ್ಪಂಗೆ ಚಿಕನ್ ಮಾಡಿದ್ವಲ್ವ, ಅದೇ ಲಾಸ್ಟ್ ನಮ್ಮ ಮನೇಲಿ ಮಾಡಿರೋದು. ಅಂದರೆ ಹೊರ್ಗಡೆ ತಿಂದಿದ್ದೀನಿ, ಬಟ್ ಅದೇ ಯಾರೂ ಇಲ್ವಲ್ಲ ನಮ್ಮ ಮನೇಲಿ, ಅಪ್ಪ ಅಮ್ಮ ಚಿಕನ್ ತಿನ್ನಲ್ಲ, ಹಾಗಾಗಿ ನಾನೊಬ್ಬಳೇ ಅದನ್ನು ಹೊರ್ಗಡೆ ಹೋದಾಗ ಬಿರಿಯಾನಿ, ನನಗಿಷ್ಟವಾದ ಬಿರಿಯಾನಿ ಅದನ್ನು ತಿಂದ್ಕೊಂಡು ಬಂದ್ಬಿಡ್ತೀನಿ ಅಷ್ಟೇ.
ಇದು ದಡ ಇದು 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 ಇದು
ಬಿಟ್ಟರೆ ಮನೆಯಲ್ಲಿ ಈ ಥರ ಎಲ್ಲ ಚಿಕನ್ನು ಮಾಡೇ ಇಲ್ಲ. ಹಾಗಾಗಿ ಇವಾಗ ಚಿಕನ್ ಮಾಡೋಣ ಅಂತ, ನಾಟಿ ಕೋಳಿ ಮಾಡೋಣ ಅಂತ ಈಗ ರೇ ಇನ್ನೇನು ಕೋಳಿಗಳು ಇತ್ತು, ಅದನ್ನು ಕೂಡ ಹೊರ್ಗಡೆ ಬಿಟ್ಟಿಲ್ಲ, ಯಾವ್ದು ಬೇಕು ನೋಡಿ ಇಟ್ಕೊಂಡು ಹೋಗೋಣ ಅಂದ್ಕೊಂಡು.
ಇವಾಗ ಯಾವ್ದು ಬೇಕೋ ಅವು ಇಟ್ಕೊ ಬಿಟ್ಟು ಹೊರಕ್ಕೆ.
ಇನ್ನೇನು ಅಪ್ಪ ಅಂದರೆ ಅಲ್ಲಿ ಎಲ್ಲ ಟ್ಯಾ ಜೆ ಸಿ ಬಿ ಎಲ್ಲ ಬಂದಿದೆಯಲ್ಲ, ಅಲ್ಲೆಲ್ಲ ಸ್ವಲ್ಪ ಬ್ಯುಸಿ ಇದ್ದಾರೆ, ಅದೆಲ್ಲ ನೋಡ್ಕೊಳ್ಬೇಕು, ಕೆಲಸಗಳಿದೆ ಅವ್ರಿಗೆ. ಹಾಗಾಗಿ ಅವರು ಹೋಗಲ್ಲ ಕಟ್ ಮಾಡಿಸ್ಕೊಂಡು ಬರೋಕ್ಕೆ. ಇನ್ಯಾರೂ ಇಲ್ಲ ಮನೆಯಲ್ಲಿ, ನಾನೇ ಹೋಗಬೇಕು ಕಟ್ ಮಾಡಿಸ್ಕೊಂಡು ಬರೋಕ್ಕೆ. ಹಾಗಾಗಿ ಕ ಅಮ್ಮ ಇಟ್ಕೊಟ್ರು ಕೋಳಿಗಳನ್ನ, ತಗೊಂಡು ಯಾವ್ದು ತಗೊಂಡೋಗೋದು ಅಂತ ಅದನ್ನು ತಗೊಂಡೋಗಿ ನಾನು ಈಗ ಚಿಕನ್ ಅಂಗಡಿಗೆ ಹೋಗಿ ಚಿಕನ್ನ ಅಂದರೆ ನಾಟಿ ಕೋಳಿನ ಎಲ್ಲನೂ ಕಟ್ ಮಾಡಿಸ್ಕೊಂಡು ಬರಬೇಕು. ಜೊತೆಗೆ ನಮ್ಮ ನಿಶ್ಚಿತ, ನಮ್ಮ ನಿರೀಕ್ಷಾ ಇರ್ತಾರಲ್ಲ, ಜೊತೆಗೆ ನಾನು ಕೂಡ. ನನಗೂ ಅಂದರೆ ಚಿಕನ್ ನಾಟಿ ಕೋಳಿ ಅದು ಬಯಸಿ ಬಗ್ಸಿ ಇಷ್ಟಪಟ್ಟೆಲ್ಲ ಏನು ತಿನ್ನಲ್ಲ ನಾನು ಅದನ್ನು. ನನಗೆ ಈ ಥರ ಮಾಮೂಲು ಫಾರಮ್ ಬಾಯ್ಲರ್ ಇದನ್ನೇ ಇಷ್ಟ ಆಗುತ್ತೆ. ಅವ್ರಿಗೂ ಕೂಡ ಅದನ್ನು ತಿನ್ನಲ್ಲ ಜಾಸ್ತಿ, ಅವರು ಕೂಡ ಇದನ್ನೇ ಇಷ್ಟಪಡ್ತಾರೆ. ಹಾಗಾಗಿ ಇದನ್ನು ಒಂದೆರಡು ಕಟ್ ಮಾಡಿಸ್ಕೊಂಡು ಜೊತೆಗೆ ನಮಗೆ ಬಿರಿಯಾನಿ ಮತ್ತು ಕಬಾಬ್ ಮಾಡೋಣ ಮಾಡಲಿಕ್ಕೆ ಅಂತ ಅದನ್ನು ಬೇರೆ ಕೋಳಿ ತಗೊಂಡು ಕಟ್ ಮಾಡಿಸ್ಕೊಂಡು ಬರೋಣ ಅಂತ ಹೋಗಿ ಫೈನಲಾಗಿ ಎಲ್ಲ ಕಟ್ ಮಾಡಿಸ್ಕೊಂಡು ಮನೆಗೆ ನಾನು ನಮ್ಮ ನಿರೀಕ್ಷೆ ಹೋಗಿದ್ವಿ. ಹೋಗಿಬಿಟ್ಟು ಕಟ್ ಮಾಡಿಸ್ಕೊಂಡು ಎಲ್ಲ ಬೇರೆ ತಗೊಂಡು ಬಂದ್ವಿ. ಅಷ್ಟರಲ್ಲಿ ಜೆ ಸಿ ಬಿ ಕೂಡ ಮನೆ ಹತ್ರ ಬಂದು ಕೆಲಸ ಎಲ್ಲ ಮಾಡ್ತಾಯಿತ್ತು. ಅಷ್ಟರಲ್ಲಿ ಒಂದು ಹನ್ನೆರಡು ಗಂಟೆ ಆಗಿತ್ತು. ಅಷ್ಟರಲ್ಲಿ ಅವ್ರಿಗೆಲ್ರಿಗೂ ಕಾಫಿ ಟೀ ಏನಾದರೂ ಮಾಡಿ ಕೊಡಬೇಕಲ್ವ, ಹಾಗಾಗಿ ಅಮ್ಮ ಕಾಫಿ ಎಲ್ಲ ರೆಡಿ ಮಾಡಿ ಕೊಡ್ತಾಯಿದ್ರು. ಒಳಗಡೆ ನಾವು ಕೂಡ ಅಡುಗೆನ ಶುರು ಮಾಡ್ಕೊಂಡಿದ್ವಿ ಆಲ್ರೆಡಿ.
ಈಗ ನಾಟಿ ಕೋಳಿಲಿ ಸಾಂಬಾರು, ಹಾಗೆ ನಾವು ಒಂದು ಬಾಯ್ಲರ್ ಕೋಳಿ ತೊಗೊಂಡು ಬಂದಿದ್ವಿ. ಆ ಚಿಕನಲ್ಲಿ ಬಿರಿಯಾನಿ ಮತ್ತು ಕಬಾಬ್ ಮಾಡೋಣ ಅಂತ, ಜೊತೆಗೆ ಅವ್ರಿಗೂ ಸೇರಿಸಿ, ಅಂದರೆ ಜೆ ಸಿ ಪಿ ಅವರೆಲ್ಲ ಏನು ಬಂದಿದ್ರು ಅವ್ರಿಗೂ ಸೇರಿ ಚಿಕನ್ ಸಾಂಬಾರನ್ನ ಮಾಡಿದ್ದಾಯಿತು. ಅವ್ರಿಗಿನ್ನೇನು ಸಪ್ರೇಟಾಗಿ ಅಂತ ಮಾಡಿರ್ತೀವಲ್ವ, ಸೊ ಹಾಗಾಗಿ ಎಲ್ರಿಗೂ ಸೇರಿಸಿ ಚಿಕನ್ ಸಾಂಬಾರು ನಮಗೆಲ್ಲ ಅಂದರೆ ಜ ನಾಟಿ ಕೋಳಿ ಸಾಂಬಾರನ್ನೇ ಮಾಡಿದ್ದಾಯಿತು. ಹಾಗಾಗಿ ಈಗ ಸಾಂಬಾರು ಸಾಂಬಾರಿಗೆಲ್ಲ ಇಡ್ತಾ ಇದ್ದಾರೆ. ನಾಟಿ ಕೋಳಿ ಚಿಕನ್ನಲ್ಲಿ ಬಿರಿಯಾನಿ ಕಬಾಬೆಲ್ಲ ಏನೂ ಮಾಡಿಲ್ಲ, ಅದು ಯಾಕಂದರೆ ಅದು ಬೇಯಲ್ಲಲ್ಲ, ಹಾಗಾಗಿ ಸಾಂಬಾರಿಗೆ ಇಡ್ತಾ ಇದ್ದಾರೆ. ಅದು ಆಲ್ಮೋಸ್ಟ್ ತುಂಬ ಜನ ಇಷ್ಟಪಟ್ಟು ತಿಂತಾರೆ ನಾಟಿ ಕೋಳಿ ಅಂತ ಅಂದರೆ. ಆರೋಗ್ಯ ಕೂಡ ಕೂಡ ಒಳ್ಳೆಯದು, ಜೊತೆಗೆ ಚೆನ್ನಾಗಿರುತ್ತೆ ಅಂತ ಅಂತಾರೆ. ನನಗೇನೋ ಟೇಸ್ಟು ಇದೇನೋ ಅಷ್ಟು ಟೇಸ್ಟ್ ಅಂತ ನನಗೆ ಯಾವತ್ತೂ ಸಿಕ್ಕಿಲ್ಲ, ಅದೇ ನನಗಿಷ್ಟ. ಹಾಗಾಗಿ ತಿನ್ನೋರಿಗೆ ಇಷ್ಟ ಆಗುತ್ತೆ. ಸೊ ಈಗ ಎಲ್ಲನೂ ರೆಡಿ ಮಾಡ್ತಾ ಇದ್ದೀವಿ.
ಸತತವಾಗಿ ಮೂರು ಗಂಟೆಯಿಂದ ತೂಗೇಸ್ಕೊಂಡಿರುವಂತ ಮಗು ಕಂದು.
ರೆಡಿ ಮಾಡಿ ನಮ್ಮ ಪಾಪುನ ಜೋಲಿಗೆ ಹಾಕಿ ಮನ್ಗಿಸ್ಬಿಟ್ರೆ ಒಂದಷ್ಟು ಕೆಲಸ ಈಸಿ
ನೋಡಿ ಮಗು
ಏ ಯಾವ್ದೋ ಇಬ್ರು ಹಾಡು ಹೇಳಿ ಮನ್ಗಿಸ್ತಿದ್ರಲ್ಲ.
ಆಗಿಬಿಡುತ್ತೆ. ಅವ್ನು ಹಿಡ್ದು ಕೆಲಸ ಮಾಡೋಕ್ಕೆ ಅಷ್ಟು ಆಗೋದೇ ಇಲ್ಲ ಅಲ್ಲಂತೂ. ಹಾಗಾಗಿ ಅವ್ನ ಜೋಲಿಗೆ ಹಾಕಿ ಮಲಗಿಸ್ಬಿಡೋಣ ಅಂತ ಮಲಗಿಸ್ತಾ ಇದ್ದೀವಿ.
ಗೋವಿಂದ ಹರೆ ಗೋವಿಂದ ಶ್ರೀ ವೆಂಕಟೇಶ ಗೋವಿಂದ ದರವೈಶ ಗೋವಿಂದ ಮಾಲಯ ತಮರುತ ಗೋವಿಂದ
ಅವನನ್ನ ಹಾಡು ಹೇಳೋಕ್ಕೆ ಅವ್ರು ಎಂಥ ಹಾಡು ಹೇಳ್ತಾ ಇದ್ದಾರೆ ಅವರಿಬ್ಬರು ಸೇರಿ ಕೇಳಿಸ್ಕೊಳ್ಳಿ.
ಗೋವಿಂದ ವಿಂದ
ಗೋವಿಂದ ಹರೆ ಗೋವಿಂದ ಶ್ರೀ.
ಇದು ಮಗು ಆ ಮನ್ಗುಸಕ್ ಹಾಡಂತ ಹಾಡು ನಮ್ಮ ಮನೇಲಿ. ಅಯ್ಯೋ ಸ್ವಾಮಿ,
ಲಾಲಿ ಲಾಲಿ ಸುಕುಮಾರ ಲಾಲಿ ಮುದ್ದು ಬಂಗಾರ,
ಈ ಮುದ್ದು ಬಂಗಾರ ಮೂರ್ ಗಂಟೆಯಿಂದ ತೂಗಿಸ್ಕೊಂಡು.
ಅಮ್ಮನ ಬಾಳಿನ ನೆಮ್ಮದಿಗೆ ಕಂದ ನೀನೇ ಆಧಾರ ಲಾಲಿ.
ಈ ಕಡೆ ಚಿಕನ್ ಸಾಂಬಾರೆಲ್ಲ ರೆಡಿ ಆಗ್ತಾಯಿತ್ತು. ನಮ್ಮ ಅಕ್ಕ ಚಿಕನ್ ಸಾಂಬಾರು ಮಾಡ್ತಾಯಿದ್ಲು. ಹಾಗೆ ಕಬಾಬ್ಗೆಲ್ಲ ಕಲಸಿಟ್ಟಿದ್ವಿ, ಅದನ್ನು ಕೂಡ ಹಾಕ್ತಾಯಿದ್ದೀವಿ. ಕಬಾಬ್ ಅಂದರೆ ಈ ಥರ ಫಸ್ಟ್ ಫಸ್ಟ್ ತಿಂದ್ಬಿಡ್ತೀವಿ ಕಬಾಬು. ಅಂದರೆ ಊಟಕ್ಕೆ ಮುಂಚೆನೇ ಫಸ್ಟ್ ಆಗಿ ಕಬಾಬ್ನೆಲ್ಲ ತಿಂದ್ಕೊಂಡು ಬಿಡ್ತೀವಿ, ಅದಾದಮೇಲೆ ಊಟ ಮಾಡ್ತೀವಿ. ಹಾಗೇನೆ ನಾವು ಮಾಡೋದು. ಹಾಗಾಗಿ ಫಸ್ಟ್ ಅದನ್ನು ಫಸ್ಟೇ ಮ್ಯಾರಿನೇಟ್ ಮಾಡೋಕ್ಕೆಲ್ಲ ಇಟ್ಟಿದ್ವಿ. ಜೊತೆಗೆ ಈಗ ಅದನ್ನು ಕೂಡ ಫ್ರೈ ಮಾಡ್ಕೊಳ್ತಾ ಇದ್ದೀವಿ, ಅಂದರೆ ಕರ್ಕೊಳ್ತಾ ಇದ್ದೀವಿ. ಜೊತೆಗೆ ಈಗ ಸಾಂಬಾರು ಕೂಡ ಫೈನಲಾಗಿ ಎಲ್ಲ ಮಸಾಲ ಎಲ್ಲ ಹಾಕಿ ಇನ್ನೇನು ಲಿಡ್ನ ಕ್ಲೋಸ್ ಮಾಡಿ ವಿಷಲ್ನ ಹಾಕಿಸ್ಬೇಕು, ರೆಡಿ ಆಗುತ್ತೆ. ಜೊತೆಗೆ ನಾನು ಬಿರಿಯಾನಿಗೆ ರೆಡಿ ಮಾಡ್ಕೊಳ್ತಾ ಇದ್ದೆ ಈಗ. ಅಂದರೆ ಇವತ್ತು ಯಾಕೋ ಅಷ್ಟು ನನಗೆ ಮೂಡಿರಲಿಲ್ಲ ಬಿರಿಯಾನಿ ಮಾಡೋದು, ಹಾಗಾಗಿ ಸ್ವಲ್ಪ ಅಷ್ಟು ಚೆನ್ನಾಗಿ ಬಂದಿರಲಿಲ್ಲ ಅಂತಲೇ ಹೇಳ್ಬೋದು. ಸುಮ್ಮನೆ ಏನಂದರೆ ಅದನ್ನೇ ಹಾಕಿ ಮಾಡಿದೆ. ಕಬಾಬೆಲ್ಲ ಚೆನ್ನಾಗಿ ಬಂದಿತ್ತು, ಕುತ್ಕೊಂಡೆಲ್ಲ ಕಬಾಬೆಲ್ಲ ಚೆನ್ನಾಗಿ ತಿಂದ್ಬಿಟ್ವಿ. ಅದಾದಮೇಲೇನು ಹೊಟ್ಟೆ ನಮ್ಗೆ ಅಷ್ಟು ಹಸಿವಾಗಲಿಲ್ಲ. ಸೊ ಈ ಥರ ಎಲ್ಲ ಕಬಾಬ್, ಬಿರಿಯಾನಿ, ಚಿಕನ್ ಬಿರಿಯಾನಿ ಮತ್ತು ಸಾಂಬಾರೆಲ್ಲನೂ ಈ ಥರ ನಡೀತಾ ಇದೆ. ಒಂದೊಂದು ಕಡೆ ಒಂದೊಂದು ಸಾಂಬಾರು ಫ್ರೈ ಮಾಡೋದು, ಕಬಾಬ್ ಮಾಡೋದು, ಬಿರಿಯಾನಿ ಮಾಡೋದು. ನಾನು ಬಿರಿಯಾನಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ, ಈಗ ನಡೀತಾ ಇದೆ. ಇವತ್ತಂತೂ ಬೆಳಗ್ಗೆಯಿಂದ ಸಿಕ್ಕಾಪಟ್ಟೆ ಬ್ಯುಸಿ ಬ್ಯುಸಿ ಬ್ಯುಸಿಯಾಗಿ ಹೋಗ್ತೈತೆ ದಿನ ಅಂತಲೇ ಹೇಳ್ಬೋದು. ಸೊ ಇದೇ ರೀತಿ ನಡೀತಾ ಇದೆ ಎಲ್ಲ ಅಡುಗೆ ಕೆಲಸಗಳು, ಹಾಗೆ ಎಲ್ಲನೂ ಕೆಲಸಗಳು.
ನಮ್ಮ ಮನೇಲಿ ಈ ರೀತಿ ಚಿಕನ್ ನಾ ಅಂದರೆ ನಾಟಿ ಕೋಳಿ ಎಲ್ಲ ಮಾಡಿದಾಗ ನಮ್ಮ ಅಣ್ಣನ ತುಂಬ ಮಿಸ್ ಮಾಡ್ಕೊಳ್ತೀವಿ. ಯಾಕೆಂದರೆ ನಮ್ಮ ಅಣ್ಣಂಗೆ ನಾಟಿ ಕೋಳಿ ಎಲ್ಲ ಜಾಸ್ತಿ ಇಷ್ಟ ಆಗುತ್ತೆ. ಅದಕ್ಕೋಸ್ಕರನೇ ಮನೇಲಿ ಈ ಕೋಳಿ ಇಟ್ಟಿರೋದು. ಅವನು ತಿನ್ನಬೇಕು ಹಂಗೆ ಯಾವಾಗ್ಲೂ ಅನ್ನೋ ಕಾರಣಕ್ಕೆ ಅದನ್ನು ತಿನ್ನಬಾರ್ದು ಫಾರಂ ಕೋಳಿ ಅದು ಇದು ಅಂದ್ಕೊಂಡು. ಆದರೆ ಅಷ್ಟರಲ್ಲಿ ಆವಾಗ ಅಂದರೆ ಫ್ರೈಡೆ ಫ್ರೈಡೆ ಬರೋವ ತಿನ್ಬೋದಾಗಿತ್ತು. ಬಟ್ ಈಗ ತುಂಬಾ ದೂರ ಇರೋ ಕಾರಣ ಬರೋಕ್ಕಾಗಲ್ಲ. ಇವತ್ತಿನ ಡೇ ಇವತ್ತಿನ ವಿಡಿಯೋ ಈ ರೀತಿ ಹೋಗ್ತಾ ಇದೆ. ನಿಮ್ಮೆಲ್ರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದಲ್ಲಿ let me know in the comment section. ಹಂಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ಸಪೋರ್ಟ್ ಮಾಡಿ.